ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸದ ಅಂಗವಾಗಿ ವಾಸನ್ ಐ ಕೇರ್ ಆಸ್ಪತ್ರೆ HRBR layout Banaswadi ಶಾಖೆಯು ವಿಶೇಷ ರಸ್ತೆ ಸುರಕ್ಷತಾ ಜಾಗೃತಿ ಕಾರ್ಯಕ್ರಮವನ್ನು ಆಯೋಜಿಸಿತು. ಈ ಉಪಕ್ರಮವನ್ನು ದಕ್ಷಿಣ ಭಾರತದ ಎಲ್ಲಾ ವಾಸನ್ ಐ ಕೇರ್ ಆಸ್ಪತ್ರೆಗಳಲ್ಲಿಯೂ ಹಮ್ಮಿಕೊಳ್ಳಲಾಗಿದ್ದು, ಕರ್ನಾಟಕ ರಾಜ್ಯದ ಎಲ್ಲಾ 18 ಶಾಖೆಗಳು ಈ ಅಭಿಯಾನದಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುತ್ತಿವೆ. ಕಾರ್ಯಕ್ರಮದಲ್ಲಿ BMTC ಡಿಪೋ ಸಂಖ್ಯೆ 10 ಚಾಲಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ರಸ್ತೆ ಸುರಕ್ಷತೆ ಕುರಿತ ಜಾಗೃತಿ ಸತ್ರದಲ್ಲಿ ಉತ್ಸಾಹದಿಂದ ತೊಡಗಿಸಿಕೊಂಡರು. ಸುರಕ್ಷಿತ ಚಾಲನಾ ಅಭ್ಯಾಸಗಳನ್ನು ಪಾಲಿಸುವ ತಮ್ಮ ಬದ್ಧತೆಯನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿದರು. ಈ ವೇಳೆ ಮಾತನಾಡಿದ ವಾಸನ್ ಐ ಕೇರ್ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಹರ್ಷವರ್ಧನ್ ಅವರು, ಕಣ್ಣು ಆರೋಗ್ಯವು ರಸ್ತೆ ಸುರಕ್ಷತೆಯಲ್ಲಿ ವಹಿಸುವ ಮಹತ್ವದ ಪಾತ್ರದ ಬಗ್ಗೆ ಮಾಹಿತಿ ನೀಡಿದರು. ವಿಶೇಷವಾಗಿ BMTC ಹಾಗೂ ವಾಣಿಜ್ಯ ವಾಹನ ಚಾಲಕರಿಗೆ ನಿಯಮಿತ ಕಣ್ಣು ತಪಾಸಣೆಯ ಅಗತ್ಯತೆಯನ್ನು ಅವರು ಒತ್ತಿ ಹೇಳಿದರು. ಕಾರ್ಯಕ್ರಮದ ಅಂತ್ಯದಲ್ಲಿ ಉಚಿತ ಕಣ್ಣು ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿದ್ದು, 50ಕ್ಕೂ ಹೆಚ್ಚು BMTC ಚಾಲಕರು ಇದರ ಲಾಭ ಪಡೆದುಕೊಂಡರು.
ಅವ್ರು ನಂಬ್ಕೊಂಡು ತುಂಬ ಜನ ಹಿಂದೆ ಕಾರಲ್ಲಾಯ್ತು ಅಥವಾ ಇದರೆಲ್ಲ ಬಸ್ಸಲ್ಲಾಯ್ತು ತುಂಬ ಜನ ಇರ್ತಾರೆ. You'll be surprised, ತುಂಬ ಜನ ನಮ್ಮ ಎಷ್ಟೋ ಜನ ಚಾಲಕರು ಬಂದಿರ್ತಾರೆ, ಒಂದು ಕಣ್ಣು ಅಸಲು ಅವ್ರು ಕಾಣ್ತಾನೆ ಇರಲ್ಲ. ಬಟ್ ನಾವು
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಂಗಮೇಶ್ ಮುತ್ನಾಳ್ ಅಂತೇಳಿ, ಹೆಣ್ಣೂರು ಡಿಪೋ 10 ಸರ್ವಿಸ್ ಇಂಜಿನಿಯರ್ ಮಾತಾಡ್ತಾ ಇರೋದು. ಇವಾಗ ರಸ್ತೆ ಸುರಕ್ಷತಾ ಸಪ್ತಾಹ ನಡೀತಾ ಇರೋದ್ರಿಂದ ನಮ್ಮ ವಾಸನ್ ಕೇರ್ ವತಿಯಿಂದ ಬಾನಸ್ವಾಡಿ ಶಾಖೆಯಿಂದ ಒಂದು I care campaign ನಡೀತಾ ಇದೆ. ಇದರಲ್ಲಿ ಒಂದು ತಿಂಗಳ ಉಚಿತ ತಪಾಸಣೆ ಮತ್ತು ಯಾವುದೇ ರೀತಿ ಶಸ್ತ್ರಚಿಕಿತ್ಸೆಗಳಿರಲಿ ಒಂದು ನಮ್ಮ ಹರ್ಷವರ್ಧನ್ ಸರ್ ಅವರ ಒಂದು ನೇತೃತ್ವದಲ್ಲಿ ನಡೀತಾ ಇದೆ. ಇದರ ಸದುಪಯೋಗವನ್ನು ಎಲ್ಲ ಚಾಲಕರು ಮತ್ತು ಅವರ ಫ್ಯಾಮಿಲಿ ಮೆಂಬರ್ಸ್ಗಳು ಎಲ್ಲ ಇದರ ಸದುಪಯೋಗವನ್ನು ತಗೊಂಡು ತಮ್ಮ ಒಂದು ಕಣ್ಣನ್ನೋದು ಒಂದು ಭಾಳ ಇಂಪಾರ್ಟೆಂಟು ಅಂಗವಾಗಿರೋದ್ರಿಂದ ಇದರ ಒಂದು ಚಿಕಿತ್ಸೆ ಇಲ್ಲಿ ಹರ್ಷವರ್ಧನ್ ಸರ್ ಅಂತಹ ಒಂದು ನುರಿತ ತಜ್ಞರಿಂದ ನಡೀತಾ ಇರೋದ್ರಿಂದ ಇಲ್ಲಿ ಇದರ ಒಂದು ಶಸ್ತ್ರಚಿಕಿತ್ಸೆ ಆಗಲಿ, ಚೆಕಪ್ ಆಗಲಿ, ಇವನ್ನ ನೀವು ಫ್ರೀ ಆಫ್ ಕಾಸ್ಟಲ್ಲಿ ಮಾಡಿಸಿಕೊಂಡು ತಮ್ಮ ಫ್ಯಾಮಿಲಿಗೂ ಮತ್ತು ತಮ್ಮ ಇದಕ್ಕೂ ಒಂದೇ ಒಂದು ಒಳ್ಳೆಯ ಸುರಕ್ಷತೆಯನ್ನು ಪಡ್ಕೋಬೇಕಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಫಸ್ಟ್ ಆಫ್ ಆಲ್, ರಸ್ತೆ ಸುರಕ್ಷತಾ ಸಪ್ತಾಹ ಅಂಗವಾಗಿ ನಮ್ಮ ವಾಸನ್ I care ವತಿಯಿಂದ ನಮ್ಮ BMTC ಸಿಬ್ಬಂದಿ ಆಗಿರ್ಬೋದು ಅಥವಾ KSRTC ಸಿಬ್ಬಂದಿ ಆಗಿರ್ಬೋದು, ಇವ್ರಿಗೆ ನಾವು ಎಸ್ಪೆಷಲಿ ಚಾಲಕರಿಗೆ, ಯಾಕಂದರೆ ಸರ್ವೇಂದ್ರಿಯಾನಂ ನಯನಂ ಪ್ರಧಾನಂ ಅಂತಾರೆ, ಎಲ್ಲ ಅಂಗಗಳಲ್ಲಿ ಕಣ್ಣು ಶ್ರೇಷ್ಠವಾದದ್ದು. ಅಂಥದ್ರಲ್ಲೂ ಈಗ ಚಾಲಕರಾಗಲಿ ಅಥವಾ ಈ ಸಾರಿಗೆ ಸಿಬ್ಬಂದಿ ಆಗಲಿ, ಅಂಥವ್ರು ಅಂತೂ ಇನ್ನೂ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಮ್ಮ ವಾಸನ್ I care ಕಡೆಯಿಂದ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂದರೆ ನಾವು ಸಮಾಜಕ್ಕೇನೋ ನಾವು ವಾಪಸ್ ಕೊಡಬೇಕು ಅಂತ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ರಸ್ತೆ ಸುರಕ್ಷತಾ ಸಪ್ತಾಹ ಅಂಗವಾಗಿ ತುಂಬ ನಮ್ಮ BMTC ಸಿಬ್ಬಂದಿ ಆಗಿರ್ಬೋದು ಅಥವಾ ಅವ್ರು ಈವನ್ ಅವ್ರದ್ದು ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಅವ್ರಿಗೆಲ್ಲರಿಗೂ ರಿಯಾಯಿತಿ ದರದಲ್ಲಿ ಶಸ್ತ್ರಚಿಕಿತ್ಸೆ ಮತ್ತು ಯಾವ ತುಂಬ ಬಡತನದಿಂದ ಬಂದಿರ್ತಾರೆ ಅಂಥವ್ರನ್ನ ಗುರುತಿಸಿ, ಓವರಾಲ್ ನಮ್ಮ ವಾಸನ್ ASG ಪೂರ್ವ ದೇಶಾದ್ಯಂತವಾಗಿ 1,000 ಸರ್ಜರಿಗಳ, 100 ಸರ್ಜರಿಗಳನ್ನು ನಾವು ಫ್ರೀಯಾಗಿ ಮಾಡಬೇಕಂತ ಅಂದ್ಕೊಂಡಿದ್ವಿ. ಸೊ ಅದರ ಅಂಗವಾಗಿ ನಾವು ಇದನ್ನೆಲ್ಲ ನಿಮ್ಮ ಮುಖಾಂತರ, ನಮ್ಮ ಮಾಧ್ಯಮ ಮಿತ್ರರ ಮುಖಾಂತರ ನಾವು ಎಲ್ಲ ಚಾಲಕ ಸಿಬ್ಬಂದಿ, ಎನಿ ಕಮರ್ಷಿಯಲ್ ವೆಹಿಕಲ್, ಓಲಾ ಓಡಿಸ್ತಾ ಇರೋರು ಅಥವಾ ಊಬರ್ ಓಡಿಸ್ತಾ ಇರೋರು, ಏನು ಗಿಗ್ ವರ್ಕರ್ಸ್ ಅಂತ ಕರಿತೀವಿ ಅಂಥವ್ರಾಯಿತು, ನಮ್ಮ ಸಾರಿಗೆ ಸಿಬ್ಬಂದಿಯವರು, ಅವರು ಇದನ್ನು ಸದುಪಯೋಗ ಪಡಿಸ್ಕೊಂಡು, ಅವರ ಫ್ಯಾಮಿಲಿ ಮೆಂಬರ್ಸ್ ಕೂಡ ಇದನ್ನು ಸದುಪಯೋಗ ಪಡಿಸ್ಕೊಂಡು ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮ ಮುಖಾಂತರ ನಾನು ವಿನಂತಿ ಮಾಡ್ಕೊತೀನಿ.
ಎಷ್ಟು ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀರಾ ಸರ್ ಆಪ್ರೇಷನ್?
ಆಪ್ರೇಷನು ಸಿ ಅದೆಲ್ಲ ಡಿಪೆಂಡ್ ಆಗುತ್ತೆ. ಬಟ್ ನಾವು ಅದೇ ಹೇಳಿದಲ್ಲ, ನಮ್ಮ ಬಾನಸ್ವಾಡಿ ಶಾಖೆ ವತಿಯಿಂದ ನಾವು ಆರು ಸರ್ಜರಿ ನಮಗೆ ಅಲಾಟ್ ಆಗಿದೆ. ಆರು ಸರ್ಜರಿ ನಾವು, ಬಟ್ ಅದನ್ನು we have to make sure of ಅದು ಯಾರಿಗೆ ಇಂಪಾರ್ಟೆಂಟ್ ಇದೆ ಅವ್ರಿಗೆ ರೀಚ್ ಆಗಬೇಕಂತ. ಬಟ್ ಬೇರೆ ಎಲ್ಲರಿಗೂ ಕೂಡ ರಿಯಾಯಿತಿ ದರದಲ್ಲಿ ನಾವು ಮಾಡಿ, this is a corporate social responsibility. It's not like ನಾವು ಲಾಭ ಮಾಡ್ಕೊಳ್ಳೋದಲ್ಲ. ಇದರಲ್ಲಿ ನಾವು ಸಮಾಜಕ್ಕೆ ಏನೋ ಒಂದು ಮಾಡಬೇಕು, ಒಳ್ಳೇದು ಮಾಡಬೇಕಂತ ಆ ರೀತಿಯಾಗಿ ಇನ್ನು ಹಮ್ಮಿಕೊಂಡಿದ್ದೀವಿ. Okay, thank you.